ಓಂ ಗುರುಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಓಂ ಗ್ರಾಂ ಗ್ರೀಂ ಗ್ರೌಂ ಸಹ ಗುರವೇ ನಮಃ. ನಮಸ್ಕಾರ ಸ್ನೇಹಿತರೆ, welcome to Tulasi Kannada ಚಾನಲ್ಗೆ ಸ್ವಾಗತ ಮತ್ತು ಸುಸ್ವಾಗತ. ಭಾಳಷ್ಟು ಮಂದಿಯವರು, ಭಾಳಷ್ಟು ರಾಶಿಯವರು, ಭಾಳಷ್ಟು ವರ್ಗದವರು ಒಂದು ತಲೆಯಲ್ಲಿ ಕನ್ಫ್ಯೂಸ್ ಇರುತ್ತೆ. ನಮಗೆ ಯಾವ ಒಂದು ದೇವತೆಯನ್ನು ಆರಾಧನೆ ಮಾಡೋದ್ರಿಂದ ನಮಗೆ ಅಭಿವೃದ್ಧಿಯನ್ನು ಕೊಡುತ್ತೆ, ಯಾವ ದೇವಸ್ಥಾನಗಳಿಗೆ ಯಾವ ವಾರ ಭೇಟಿ ಕೊಡೋದ್ರಿಂದ ನಮಗೆ ಅಭಿವೃದ್ಧಿಯನ್ನು ತಂದ್ಕೋಬೋದು ಮ್ಯಾಕ್ಸಿಮಮ್. ಯಾಕೆಂದರೆ ನೋಡಿ, ಕಾಣದ ಕೈ ಅಂದರೆ ದೈವಿಕ ಶಕ್ತಿ, ದೇವರಿದ್ದಾನೆ ಅಂತ ನಾವು ನಂಬೇ ನಂಬ್ತೀವಲ್ವಾ. ಕೆಟ್ಟದ್ದು ಇದೆ ಅಂದಾಗ ಒಳ್ಳೇದು ಇದೆ ಇದ್ದೇ ಇರುತ್ತೆ, ಹಾಗೆ ಕೆ ಒಳ್ಳೇದು ಇದೆ ಇದೆ ಅಂದಾಗ ಕೆಟ್ಟದ್ದು ಇದ್ದೇ ಇರುತ್ತೆ. ಆ ಕೆಟ್ಟದ್ದನ್ನು ತಪ್ಪಿಸ್ಕೊಳ್ಳೋದಕ್ಕೆ ಯಾವ ವಾರದಲ್ಲಿ ಯಾವ ರಾಶಿಯವರು ಯಾವ ದೇವಸ್ಥಾನಗಳನ್ನು ಭೇಟಿ ಮಾಡೋದ್ರಿಂದ ಬರ್ತಕ್ಕಂಥ ಸಮಸ್ಯೆಗಳಿಂದ ದೂರ ಆಗ್ಬೋದು, ಪರಮಾತ್ಮನ ಆಶೀರ್ವಾದ ಸಿಗುತ್ತಾ, ಭಾಳ ಮುಖ್ಯವಾಗಿರ್ತಕ್ಕಂಥದ್ದು. ದ್ವಾದಶ ರಾಶಿಗಳಲ್ಲಿ ಮೊದಲನೇದಾಗಿ ಮೇಷರಾಶಿಯವರು ಆದಷ್ಟು ಕೂಡ ಸುಬ್ರಹ್ಮಣ್ಯನ ದೇವಸ್ಥಾನ ಭೇಟಿ ಮಾಡೋದ್ರಿಂದ ಅವರಲ್ಲಿ ಸಮಸ್ಯೆದಾಯಕ ಆಗಿರ್ತಕ್ಕಂಥದ್ದು ದೂರ ಆಗ್ತಕ್ಕಂಥದ್ದು ಸಾಧ್ಯತೆಗಳು ಜಾಸ್ತಿ ಆಗುತ್ತೆ. ಗುರುಗಳೇ, ನಮ್ಮ ಊರಲ್ಲಿ ಸುಬ್ರಹ್ಮಣ್ಯ ದೇವಸ್ಥಾನ ಇಲ್ಲ, ಪರವಾಗಿಲ್ಲ, ಶಿವನ ದೇವಸ್ಥಾನಕ್ಕೆ ಭೇಟಿ ಕೊಡಿ. ಸೋಮವಾರಗಳಂದು ಆದಷ್ಟು ಭೇಟಿ ಕೊಡಿ. ಮಂಗಳವಾರ ಭೇಟಿ ಕೊಟ್ಟರೆ ಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ ಶುಭ ಆಗ್ತಕ್ಕಂಥದ್ದು. ಇಲ್ವಾ ಸೋಮವಾರಗಳಂದು ಭೇಟಿ ಮಾಡೋದ್ರಿಂದ ನಮಗೆ ಬರ್ತಕ್ಕಂಥ ಆಪತ್ತುಗಳ ಪ್ರಮಾಣ ಕಡಿಮೆ ಆಗುತ್ತೆ. ಕಂಪಲ್ಸರಿ ಭೇಟಿ ಮಾಡಿ, ಕಂಪಲ್ಸರಿ. ಬೈ ಚಾನ್ಸ್ ಆಗಲಿಲ್ಲ, ಒಂದು ಪಕ್ಷದಲ್ಲಿ ಹೋಗೋಕ್ಕಾಗಲಿಲ್ಲ, ಏನೋ ಕಾರ್ಯನಿಮಿತ್ತವಾಗಿ ಅಡೆತಡೆ ಬಂತು, ತೊಂದರೆ ಇಲ್ಲ, ಖಂಡಿತವಾಗಿ ಹೋಗಿ ಅಲ್ಲಿ ಒಂದು ಐದು ನಿಮಿಷ ಕೂತ್ಕೊಂಡು ನಿಮ್ಗೆ ಯಾವ್ದು ಮಂತ್ರ ಬರುತ್ತೆ, ಸುಬ್ರಹ್ಮಣ್ಯ ಮಂತ್ರ ಬಂದಾಗ ಶಿವ ಶಿವ ಸುಬ್ರಹ್ಮಣ್ಯ ಹರ ಹರ ಸುಬ್ರಹ್ಮಣ್ಯ ಅಥವಾ ಓಂ ನಮಃ ಶಿವಾಯ ಶಿವಾಯ ಓಂ, ಈ ಮಂತ್ರಗಳನ್ನು ಹೇಳ್ಕೊಳ್ಳಿ. ಮ್ಯಾಕ್ಸಿಮಮ್ ಅಭಿವೃದ್ಧಿಯನ್ನು ತಂದುಕೊಡುತ್ತೆ, ಕಷ್ಟಗಳಿಂದ ನಿವಾರಣೆ ಆಗುತ್ತೆ. ಹಾಗೆ ವೃಷಭ ರಾಶಿಯವರನ್ನು ನೋಡೋದಾದರೆ, ವೃಷಭ ರಾಶಿಯವರು ಆದಷ್ಟು ದುರ್ಗಾದೇವತೆ ಆರಾಧನೆ ಮಾಡೋದ್ರಿಂದ ಭಾಳಷ್ಟು ಶುಭದಾಯಕ ಆಗ್ತದೆ. ಮ್ಯಾಕ್ಸಿಮಮ್ ಲಕ್ಷ್ಮೀ ದೇವಸ್ಥಾನಕ್ಕೆ ಹೋಗ್ತಾ ಇರಿ. ಹಾಗೆ ದುರ್ಗಾ ತತ್ವ ಇರ್ತಕ್ಕಂಥ ದುರ್ಗಾ ದೇವಸ್ಥಾನ ಇಲ್ಲ ಅಂದರೂ ಕೂಡ ದುರ್ಗಾ ತತ್ವ ಇರ್ತಕ್ಕಂಥ ದೇವಸ್ಥಾನಗಳಿಗೆ ಭೇಟಿ ಮಾಡಿ. ಅಥವಾ ಅಥವಾ ರಾಘವೇಂದ್ರ ಸ್ವಾಮಿ ದೇವಸ್ಥಾನಕ್ಕೆ ಹೋಗ್ತಕ್ಕಂಥದ್ದು, ದತ್ತಾತ್ರೇಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗ್ತಕ್ಕಂಥದ್ದು, ಹಾಗೆ ಶಿರಡಿ ದೇವಸ್ಥಾನಗಳಿಗೆ ಭೇಟಿ ಮಾಡ್ತಕ್ಕಂಥದ್ದು. ಖಂಡಿತವಾಗಿ ನೋಡಿ, ಇದು ಅಭಿವೃದ್ಧಿ ಎಷ್ಟು ಕೊಡುತ್ತೆ ನಮಗೆ ಗೊತ್ತಿಲ್ಲದಲೇ ಹಾಗೆ ಪರಮಾತ್ಮನ ಆಶೀರ್ವಾದ ಸಿಗುತ್ತೆ. ಆದಷ್ಟು ಆ ದೇವರ ಅನುಗ್ರಹಗಳು ಸಿಗುತ್ತೆ. ಗುರುವಾರ ಅಥವಾ ಶುಕ್ರವಾರ ಯಾವುದಾದ್ರೂ ಎರಡು ದಿವಸದಲ್ಲಿ ನೀವು ಭೇಟಿ ಮಾಡ್ತಾ ಬಂದರೆ ಬರ್ತಕ್ಕಂಥ ಸಂಕಷ್ಟಗಳು ದೂರ ಆಗುತ್ತೆ, ನಿಧಾನಕ್ಕೆ ಅಭಿವೃದ್ಧಿಯ ಕಾಲ ಆಗ್ತದೆ. ಇನ್ನು ಮಿಥುನ ರಾಶಿಯವ್ರನ್ನ ನೋಡೋದಾದ್ರೆ ಮಿಥುನ ರಾಶಿಯವರು ಆದಷ್ಟು ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಹೋಗ್ತಾ ಬನ್ನಿ, ಅಥವಾ ಅಥವಾ ಆದಷ್ಟು ಈ ಉಗ್ರ ನರಸಿಂಹಸ್ವಾಮಿ ದೇವಸ್ಥಾನಕ್ಕೆ, ನರಸಿಂಹಸ್ವಾಮಿನ ದೇವಸ್ಥಾನಕ್ಕೆ ಹೋಗ್ತಾ ಇದ್ದಷ್ಟು ಕೂಡ ಅಭಿವೃದ್ಧಿಯನ್ನು ನಾವು ಜಾಸ್ತಿ ನೋಡ್ಬೋದು. ಮಂಗಳವಾರಗಳೊಂದು ಅಥವಾ ಬುಧವಾರಗಳೊಂದು ಯಾವುದಾದ್ರೂ ಎರಡು ವಾರ ಸೆಲೆಕ್ಟ್ ಮಾಡ್ಕೊಂಡು ಹೋಗೋದ್ರಿಂದ ಅಭಿವೃದ್ಧಿಯ ಕಾಲ ತರುತ್ತೆ, ಮ್ಯಾಕ್ಸಿಮಮ್ ಅಭಿವೃದ್ಧಿಯ ಕಾಲ. ಇನ್ನು ಕಟಕ ರಾಶಿಯವ್ರನ್ನ ತಗೊಳ್ಳೋದಾದ್ರೆ ಕಟಕ ರಾಶಿಯವರು ಸೋಮವಾರಗಳಂದು ಅಥವಾ, ಸರಿ ಕೇಳಿಸ್ಕೊಳ್ಳಿ, ಸೋಮವಾರಗಳಂದು ಅಥವಾ ಶುಕ್ರವಾರಗಳಂದು ದುರ್ಗಾ ದೇವಸ್ಥಾನ, ಸೋಮವಾರ ಶಿವನ ದೇವಸ್ಥಾನ ಯಾವುದಾದ್ರೂ ಒಂದು ಸೆಲೆಕ್ಟ್ ಮಾಡ್ಕೊಳ್ಳಿ. ಈ ವಾರ ನಾನು ದುರ್ಗಾ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ, ಖಂಡಿತ ಹೋಗಿ ಬನ್ನಿ, ಮ್ಯಾಕ್ಸಿಮಮ್ ಅಭಿವೃದ್ಧಿಯ ಕಾಲ ಕೊಡುತ್ತೆ. ಹಾಗೆ ದುರ್ಗಾ ದೇವತೆ ಆರಾಧನೆ ಮಾಡಿ, ದುರ್ಗಾ ಮಂತ್ರಗಳು ಯಾವುದಾದ್ರೂ ಬರುತ್ತಾ, ಖಂಡಿತ ದುರ್ಗಾ ಪ ಸಪ್ತಶತಿ, ದುರ್ಗಾ ಕವಚ ಮಂತ್ರಗಳನ್ನು ಹೇಳ್ಕೊಳ್ತಾ ಇದ್ರೆ ಅಭಿವೃದ್ಧಿಯ ಕಾಲ ಖಂಡಿತ. ಇನ್ನ ಸಿಂಹರಾಶಿಯವರನ್ನ ನೋಡೋದಾದ್ರೆ ನಾರಾಯಣನ ದೇವಸ್ಥಾನಕ್ಕೆ ಭೇಟಿ ಮಾಡಿ, ಅಥವಾ ದತ್ತಾತ್ರೇಯ ಸ್ವಾಮಿ ದೇವಸ್ಥಾನಕ್ಕೆ ಭೇಟಿ ಮಾಡಿ, ಅಥವಾ ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಬುಧವಾರಗಳಂದು ನೀವು ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಅಥವಾ ನಾರಾಯಣ ಸ್ವಾಮಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ರೆ ಮ್ಯಾಕ್ಸಿಮಮ್ ಅಭಿವೃದ್ಧಿಯ ಕಾಲ. ಇನ್ನ ಕನ್ಯಾ ರಾಶಿಯವ್ರನ್ನ ನೋಡೋದಾದ್ರೆ ಕನ್ಯಾ ರಾಶಿಯವರು ಆದಷ್ಟು ದುರ್ಗಾ ದೇವತೆಯ ಆರಾಧನೆಯನ್ನ ಮಾಡಿ. ಕನ್ಯಾ ರಾಶಿ ಹಾಗೂ ಮಿಥುನ ರಾಶಿಯವರು ದುರ್ಗಾ ದೇವತೆ ಆರಾಧನೆ ಮಾಡೋದ್ರಿಂದ ಬಹಳ ಶುಭ ಫಲಗಳಾಗುತ್ತೆ. ಕನ್ಯಾ ರಾಶಿಯವರು ಅತ್ಯಂತ ಶುಭ ದುರ್ಗಾ ದೇವತೆ ಆರಾಧನೆ ಆಗುತ್ತೆ ಅಥವಾ ವೆಂಕಟೇಶ್ವರ ಸ್ವಾಮಿ ದೇವತೆ ಆರಾಧನೆ ಆಗ್ತದೆ, ಬಹಳಷ್ಟು ಶುಭದಾಯಕ ಆಗ್ತದೆ. ಬುಧವಾರಗಳಂದು ಭೇಟಿ ಮಾಡೋದ್ರಿಂದ ಅಥವಾ ಶುಕ್ರವಾರಗಳಂದು ಭೇಟಿ ಮಾಡೋದ್ರಿಂದ ನಿಮಗೆ ಶುಭ ಫಲಗಳು ಜಾಸ್ತಿ ಆಗ್ತದೆ. ಇನ್ನು ತುಲಾ ರಾಶಿಯವ್ರನ್ನ ನೋಡೋದಾದ್ರೆ ತುಲಾ ರಾಶಿಯವರು ಆದಷ್ಟು ಈ ನಾರಾಯಣ ಸ್ವಾಮಿ ದೇವಸ್ಥಾನಗಳ ಹೋಗ್ತಕ್ಕಂಥದ್ದು ಅಥವಾ ಉಗ್ರ ನರಸಿಂಹಸ್ವಾಮಿ ದೇವಸ್ಥಾನಗಳಿಗೆ ಹೋಗ್ತಕ್ಕಂಥದ್ದು ಬಹಳಷ್ಟು ಶುಭದಾಯಕ ಆಗ್ತಿರ್ತಕ್ಕಂಥದ್ದಿರುತ್ತೆ. ಜೊತೆಗೆ ಅದ್ಯಾವುದೂ ಇಲ್ಲ ನಮ್ಮ ಊರಲ್ಲಿ ಅಂದರೆ ದುರ್ಗಾ ದೇವಸ್ಥಾನ ಅಥವಾ ಲಕ್ಷ್ಮೀ ದೇವಸ್ಥಾನಗಳಿಗೆ ಭೇಟಿ ಮಾಡ್ತಕ್ಕಂಥದ್ದು ಅತ್ಯಂತ ಫಲದಾಯಕವಾದಂಥ ಒಂದು ಸಮಸ್ಯೆಗಳಿಂದ ದೂರ ಆಗ್ತಕ್ಕಂಥ ಕಾಲ ನಿಮಗೆ ಬರ್ತದೆ. ಇನ್ನು ವೃಶ್ಚಿಕ ರಾಶಿಯವ್ರನ್ನ ತಗೊಳ್ಳೋದಾದ್ರೆ ವೃಶ್ಚಿಕ ರಾಶಿಯವರು ಆದಷ್ಟು ಕೂಡ ಬುಧವಾರಗಳಂದು ಅಥವಾ ಗುರುವಾರಗಳಂದು ಯಾವುದಾದ್ರೂ ಒಂದು ಸೆಲೆಕ್ಟ್ ಮಾಡ್ಕೊಳ್ಳಿ. ವೃಶ್ಚಿಕ ರಾಶಿಯವರು ಗುರುವಿನ ದೇವಸ್ಥಾನಕ್ಕೆ, ರಾಘವೇಂದ್ರ ಸ್ವಾಮಿ ದೇವಸ್ಥಾನಕ್ಕೆ ಭೇಟಿ ಮಾಡೋದ್ರಿಂದ ಬಹಳಷ್ಟು ಶುಭದಾಯಕವಾದಂಥ ಸಮಸ್ಯೆಗಳಿಂದ ದೂರ ಆಗ್ತಕ್ಕಂಥದ್ದು ಬರುತ್ತೆ. ಇನ್ನು ಮೀನರಾಶಿಯವ್ರನ್ನ ನೋಡೋದಾದ್ರೆ ಮೀನರಾಶಿಯವರು ಆದಷ್ಟು ಕೂಡ ದತ್ತಾತ್ರೇಯ ಸ್ವಾಮಿ ದೇವಸ್ಥಾನಗಳಿಗೆ, ಗುರುವಿನ ದೇವಸ್ಥಾನಗಳಿಗೆ ಅಥವಾ ಲಾಭ ಬೇಕಾದಂಥ ಸಂದರ್ಭದಲ್ಲಿ ದುರ್ಗಾ ದೇವಸ್ಥಾನಕ್ಕೆ ಭೇಟಿ ಕೊಡೋದ್ರಿಂದಲೂ ಕೂಡ ಬಹಳಷ್ಟು ಶುಭದಾಯಕ ಆಗ್ತಕ್ಕಂಥ ಸಂದರ್ಭ ಬರ್ತದೆ. ಇನ್ನು ಮಕರ ರಾಶಿಯವರು ಆದಷ್ಟು ಕೂಡ ಶಿವನ ದೇವಸ್ಥಾನಕ್ಕೆ ಸೋಮವಾರಗಳಂದು ಭೇಟಿ ಮಾಡ್ತಾ ಬನ್ನಿ. ಮಕರ ರಾಶಿಯವರು ಶಿವನ ದೇವಸ್ಥಾನಕ್ಕೆ ಭೇಟಿ ಮಾಡೋದ್ರಿಂದ, ಮಕರ ಹಾಗೂ ಕುಂಭ ರಾಶಿಯವರು ಸೋಮವಾರಗಳಂದು ನೀವು ಶಿವನ ದೇವಸ್ಥಾನಕ್ಕೆ ಭೇಟಿ ಮಾಡೋದ್ರಿಂದ ಅತ್ಯಂತ ಶುಭದಾಯಕವಾಗಿರ್ತಕ್ಕಂಥದ್ದಿರುತ್ತೆ. ಇನ್ನು ಮೀನರಾಶಿಯವರು ಕೊನೆಯದಾಗಿ ಮೀನರಾಶಿಯವರು ದತ್ತಾತ್ರೇಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗ್ತಕ್ಕಂಥದ್ದು. ಹಾಗೆ ಮೀನರಾಶಿ ವಿಷ್ಣುವಿನ ಪಾದ ಅಂತ ಕೂಡ ಕರಿತೀವಿ. ಅದು ಬುಧವಾರಗಳಂದು ವಿಷ್ಣುವಿನ ದೇವಸ್ಥಾನಗಳಿಗೆ ಭೇಟಿ ಮಾಡ್ತಕ್ಕಂಥ ಒಂದು ಕೆಲಸಗಳನ್ನು ಮಾಡಿಕೊಂಡ್ರೆ ಬರ್ತಕ್ಕಂಥ ಆಪತ್ತುಗಳು ಕಡಿಮೆ ಆಗುತ್ತೆ, ನಮ್ಮ ಜೀವನ ಉಜ್ವಲವಾಗಿ ಆಗುತ್ತೆ. ಇಷ್ಟು ಕೂಡ ದ್ವಾದಶ ರಾಶಿಗಳು ಯಾವ ಯಾವ ವಾರಗಳಲ್ಲಿ ಯಾವ ಯಾವ ದೇವಸ್ಥಾನಗಳನ್ನು ಭೇಟಿ ಮಾಡೋದ್ರಿಂದ ಅವರ ಜೀವನದಲ್ಲಿ ಕಷ್ಟಗಳು ದೂರ ಆಗುತ್ತೆ. ಈ ರೀತಿ ಮಾಡ್ಕೊಳ್ಳಿ, ನಿಮಗೆ ದೇವರ ಆಶೀರ್ವಾದ ಸಿಗ್ಲಿ ಅಂತ ಕೇಳ್ಕೊಂತ ಸರ್ವೇ ಜನ ಸುಖಿನೋ ಭವಂತು.